ಎಲ್ಲರಿಗೂ ಪ್ರಗತಿ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇವತ್ತಿನ ಮೆಕ್ಕೆಜೋಳದ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನೂ ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರ್ಕೆಟ್ ನ್ಯೂಸನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಇವತ್ತಿನ ಮೆಕ್ಕೆಜೋಳದ ಮಾಹಿತಿಯನ್ನು ನೋಡಿಕೊಂಡು ಬರೋಣ, ಯಾವ ಮಾರ್ಕೆಟ್ನಲ್ಲಿ ಎಷ್ಟು ರೇಟ್ ಇದೆ ಅಂತ. ಮಾರ್ಕೆಟ್ ಬಂದು ಕಲತಗಿ. ಕಲತಗಿ ಮಾರ್ಕೆಟ್ನಲ್ಲಿ 1 ಕ್ವಿಂಟಲ್ ಮೆಕ್ಕೆಜೋಳದ ಮಿನಿಮಮ್ ಪ್ರೈಸ್ ಬಂದು 2200 ರೂಪಾಯಿ. ಹಾಗೆ ಮಾಡಲ್ ಪ್ರೈಸ್ ಬಂದು 2100 ರೂಪಾಯಿ. ಹಾಗೆ ಮ್ಯಾಕ್ಸಿಮಮ್ ಬಂದು 2400 ರೂಪಾಯಿ ಅತಿ ಹೆಚ್ಚಿನ ಬೆಲೆ ಆಗಿದೆ. ಹಾಗೆ ಹೈಬ್ರಿಡ್ ಸ್ಥಳೀಯ ಮೆಕ್ಕೆಜೋಳ ಬಂದು ಹರಪನಹಳ್ಳಿಯಲ್ಲಿ 1 ಕ್ವಿಂಟಲ್ಗೆ ನೋಡುವುದಾದರೆ ಸರಾಸರಿ ಬಂದು 2300 ರೂಪಾಯಿವರೆಗೆ 1 ಕ್ವಿಂಟಲ್ಗೆ ರೇಟು ಇದೆ. ಹಾಗೆ ಮೆಕ್ಕೆಜೋಳ ಇನ್ನೊಂದು ಹೈಬ್ರಿಡ್ ಸ್ಥಳೀಯ ಬಂದು ಕುಡಚಿ ಮಾರುಕಟ್ಟೆಯಲ್ಲಿ 1 ಕ್ವಿಂಟಲ್ಗೆ 2200 ರೂಪಾಯಿಯಿಂದ 2300 ರೂಪಾಯಿವರೆಗೆ ರೇಟು ಇದೆ. ಹಾಗೆ ಸಂಕೇಶ್ವರ ಮಾರುಕಟ್ಟೆಯಲ್ಲಿ 1 ಕ್ವಿಂಟಲ್ ಮೆಕ್ಕೆಜೋಳದ ಬೆಲೆ 2200ರಿಂದ 2500 ರೂಪಾಯಿವರೆಗೆ, 2250 ರೂಪಾಯಿವರೆಗೆ ರೇಟು ಇದೆ ನೋಡಿ ರೈತರೇ. ಇದು ಇಂದಿನ ಮೆಕ್ಕೆಜೋಳದ ರೇಟ್ ಆಗಿದೆ. ಇಂದು ಕರ್ನಾಟಕದಲ್ಲಿ 1 ಕೆಜಿ ಮೆಕ್ಕೆಜೋಳದ ಬೆಲೆ ಎಷ್ಟಿದೆ ಅಂದರೆ 23 ರೂಪಾಯಿವರೆಗೆ 1 ಕೆಜಿಗೆ ಇದೆ. ಹಾಗೆ ಕರ್ನಾಟಕದಲ್ಲಿ ಇಂದಿನ ಮೆಕ್ಕೆಜೋಳ ದರ ನೋಡುವುದಾದರೆ 2300 ರೂಪಾಯಿ. ಹಾಗೆ ಮಾರುಕಟ್ಟೆಯಲ್ಲಿ ರೇಟು 1 ಕೆಜಿಗೆ 23 ರೂಪಾಯಿವರೆಗೆ ರೇಟು ಇದೆ ನೋಡಿ.